ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಂದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ. ಹಾಗಾಗಿ ಈ ಗ್ರಹಣದ ಎಫೆಕ್ಟು ಧನುಸು ರಾಶಿಯ ಮೇಲೆ ಏನೆಲ್ಲ ಫಲಾನುಫಲಗಳನ್ನು ಕೊಡುತ್ತೆ ನೋಡ್ತಾ ಹೋಗೋಣ. ನೋಡಿ, ಧನುಸು ರಾಶಿಗೆ ಆಲ್ರೆಡಿ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಏಳನೇ ಮನೆಯಲ್ಲಿ ಗುರು ಇದ್ದಾನೆ ವೀಕ್ಷಕರೇ. ಅಲ್ಲಿ ಸಪ್ತಮದಲ್ಲೇ ಗುರು ದೃಷ್ಟಿ ಇರೋದ್ರಿಂದ ನಾನು ಹೇಳಿದೆ ನಿಮ್ಗೆ, ಯಾವಾಗಲೂ ಗುರುವಿನ ದೃಷ್ಟಿ ಇದ್ರೆ ಆ ಮನೆ ಉದ್ಧಾರ ಆಗುತ್ತೆ, ಆ ವ್ಯಕ್ತಿ ಯಾವಾಗಲೂ ಅಭಿವೃದ್ಧಿ ಹೊಂದ್ತಾರೆ ಅಂತ ಹೇಳಿ. ಸೊ ಏಳನೇ ಮನೆಯಲ್ಲಿ ಗುರು ದೃಷ್ಟಿ ಇರೋದ್ರಿಂದ ಧನುಸು ರಾಶಿಯವರಿಗೆ ತುಂಬಾ ಒಳ್ಳೆಯ ಫಲಗಳನ್ನ ನೋಡುವಂತಹ ಒಂದು ಟೈಮ್ ಇದೆ. ಆದರೆ ಚತುರ್ಥದಲ್ಲಿ ಸ್ವಲ್ಪ ಶನಿ ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಹುಷಾರಾಗಿರ್ಬೇಕು ಅಂತ ಹೇಳಿದೀನಿ. ಜೊತೆಗೆ ಸುಖ ಸ್ಥಾನಕ್ಕೆಲ್ಲೋ ಭಂಗ ಇರುವಂಥದ್ದು, ಅಥವಾ ಮನೆಯಲ್ಲೇ ಹೆಚ್ಚು ಕಾಲಾವಕಾಶವನ್ನ ಕಳೆಯುವಂಥದ್ದು, ಸೋಂಬೇರಿತನಗಳಾಗ್ಬಿಡೋದು, ಏನು ಮಾಡ್ಬೇಕಂತ ಕೆಲಸಗಳನ್ನ ಮಾಡೋದನ್ನ ಮುಂದೂಡುವಂಥ ಕೆಲಸಗಳನ್ನ ಧನುಸು ರಾಶಿಯವ್ರು ಮಾಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳಿದೀನಿ. ಸೊ ಧನುಸು ರಾಶಿ ಗುಣಲಕ್ಷಣಗಳು ಕೂಡ ಹೇಳಿದೀನಿ. ನೋಡಿ, ಧನುಸು ರಾಶಿಯವರು ಯಾವ ರೀತಿ ಅಂತ ಅಂತ ಅಂದ್ರೆ ಆ ಒಂದು ವಿಚಾರ ಹೇಳುವ ಹೊರಟ್ರೆ ನಿಮ್ಗೆ ಅದನ್ನ ನಾವು ಚಾಣಕ್ಯನ ನೀತಿ ಸಂಹಿತೆಯಲ್ಲಿ ಅದನ್ನ ನೋಡ್ತಾ ಹೋಗ್ಬೋದು. ನೋಡಿ, ಹೆಚ್ಚಾಗಿ ಆಹಾರವನ್ನ ಸೇವಿಸೋದು, ಆಹಾರ ಸಿಕ್ತಾಗ ಅದನ್ನ ಹೆಚ್ಚಾಗಿ ಸೇವಿಸೋದು, ಸಿಕ್ಕಿದ ಸ್ವಲ್ಪದ್ರಲ್ಲೇ ಸಂತೋಷವನ್ನ ಪಡೋ ಅಂಥದ್ದು, ಹೆಚ್ಚು ನಿದ್ರೆ ಮಾಡೋದು, ಹಾಗೆ ಸ್ವಲ್ಪ ಸದ್ದಾದ್ರೂ ಕೂಡ ಮೇಲೆ ಎದ್ದೇಳುವಂಥದ್ದು, ಹಾಗೆ ಸ್ವಾಮಿಗೆ ನಿಷ್ಠೆಯಿಂದ ಇರೋದು, ಅಂದ್ರೆ ತಾನು ನಂಬಿದಂತಹ ಒಡೆಯನಿಗೆ ನಿಷ್ಠೆಯಿಂದ ಇರುವುದು, ಹಾಗೆ ಶೂರನಾಗಿರುವುದು. ಈ ಆರು ಗುಣಗಳನ್ನ ನಾವು ಯಾರಿಂದ ಕಲಿಬೇಕು ಅಂತ ಅಂದ್ರೆ ನಾಯಿಯಿಂದ ಕಲಿಬೇಕು ಅಂತ ಹೇಳ್ತಾರೆ. ಇದನ್ನ ಚಾಣಕ್ಯನ ನೀತಿ ಸಂಹಿತೆಯಲ್ಲಿ ಹೇಳ್ದಂತಹ ಪಾಠ. ಈ ಆರು ಗುಣಗಳನ್ನ ನಾಯಿಯಿಂದ ಕಲಿಬೇಕಂತೆ. ಅದೇ ರೀತಿ ಧನುಸು ರಾಶಿಯವರಿಗೆ ಈ ಎಲ್ಲ ಗುಣಗಳಿರುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಯಾರೆಲ್ಲ ಧನುಸು ರಾಶಿಯರಿದ್ದಾರೋ ಅವರೆಲ್ಲ ನೋಡ್ಕೊಳ್ಳಿ, ಇದೇ ಸ್ವಭಾವದವರೇ ಆಗಿರ್ತಾರೆ. ಹಾಗಾಗಿ ಪರಾಕ್ರಮ ಅನ್ನುವಂತಹ ಒಂದು ಬಂದಾಗ ತಾವು ಧೈರ್ಯದಿಂದ ಮುನ್ನುಗ್ಗುವಂಥದ್ದು, ಯಾವುದೇ ಕೆಲಸ ಕಾರ್ಯ ಇರಲಿ, ಗುರಿ ಇರಲಿ, ಅದ್ರ ಕಡೆ ಗಮನ ಇಟ್ಟು, ಅದರ ಕಡೆ ಗಮನ ಅಂದ್ರೆ ಲಕ್ಷ್ಯವನ್ನು ಇಟ್ಟು ಅದ್ರ ಬಗ್ಗೆ ಪರಿಹಾರ ಮಾಡುವಂಥದ್ದು, ಅಥವಾ ಅದ್ರ ಕಡೆ ಗಮನ ಇಟ್ಟು ಆ ಪರಿಹಾರ ಆಗೋವರೆಗೂ ಅಥವಾ ಅದ್ರ ಗುರಿ ಮುಟ್ಟೋವರೆಗೂ ವಾಪಸ್ಸು ಬರದೇ ಇರೋವಂಥದ್ದೆಲ್ಲ ಕೂಡ ಧನುಸು ರಾಶಿಯವರಾಗಿರೋದ್ರಿಂದ ಏನು ಕೆಲಸ ಮಾಡ್ತೀನಿ ಅಂತ ಹೊರಟ್ರು ಕೂಡ ಚಾಕಚಕ್ಯ ಚಾಕಚಕ್ಯತೆಯಿಂದ ಮಾಡಿ ಮುಗಿಸುವಂತರಾಗಿರ್ತಾರೆ ದಕ್ಷ ಧನುಸು ರಾಶಿಯವರು. ಹಾಗಾಗಿ ಧನುಸು ರಾಶಿಯವರಿಗೆ ಆಲ್ರೆಡಿ ಏಳನೇ ಮನೆ ಗುರುದೃಷ್ಟಿ ಇದೆ, ಸೂಪರು. ಆದರೆ ರವಿ ಮತ್ತೆ ಬುಧ ನಿಮಗೆ ಆಲ್ರೆಡಿ ಈಗ ಹತ್ರಲ್ಲಿದ್ದಾರೆ. ಜೊತೆಗೆ ಒಂಬತ್ತನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು ಇದ್ದಾರೆ. ಏನ್ ಬೇಕು, ಭಾಗ್ಯದಲ್ಲೇ ಶುಕ್ರ ಇರೋದ್ರಿಂದ ಸ್ವಲ್ಪ ಒಳಿತನ ಉಂಟು ಮಾಡುತ್ತೆ. ಹನ್ನೊಂದನೇ ಮನೆ ಕುಜ ಇದ್ದಾನೆ. ಹನ್ನೊಂದನೇ ಮನೆ ಕುಜ ಇದ್ದಾಗ ಯಾವ್ದಾರ ಪ್ರಾಪರ್ಟಿಗಳನ್ನ ವ್ಯಾಪಾರಕ್ಕೆ ಇಟ್ಟಿದ್ದೀರಾ ಅಥವಾ ಪ್ರಾಪರ್ಟಿಗಳನ್ನ ಕೊಂಟಬೇಕು ಕೊಂಡ್ಕೋಬೇಕು ಅಂತಿದ್ದೀರಾ, ಖಂಡಿತ ಧನುಸು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಸ್ವಂತ ಮನೆ ಆಗುವಂಥದ್ದು, ಅಥವಾ ಪ್ರಾಪರ್ಟಿ ಸೈಟಿಗೆ ಅವ್ರ ನಿಮ್ಮ ಹತ್ರ ಏನಾದ್ರು ಇದ್ರೆ ಅದನ್ನ ಮಾರಿ ಇನ್ನೊಂದು ಸೈಟನ್ನ ಕೊಂಡ್ಕೊಳ್ಳುವಂಥದ್ದು, ಅಥವಾ ಇನ್ನೊಂದು ಮನೆಯನ್ನ ತೆಗೆದುಕೊಳ್ಳುವಂಥದ್ದು ಒಂದು ಸಂಭವ ಈ ಒಂದು ಧನುಸು ರಾಶಿಯವರಿಗಿರೋದ್ರಿಂದ ಒಳ್ಳೆಯ ಫಲಿತಾಂಶಗಳನ್ನೇ ನೋಡ್ತಾ ಹೋಗ್ಬೋದು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ. ಯಾಕೆಂತ ಅಂದ್ರೆ ಕುಜ ಹನ್ನೊಂದಕ್ಕೆ ಬರ್ತಾ ಇದ್ದಾನಲ್ವಾ ವೀಕ್ಷಕರೇ, ಲಾಭಾಧಿಪತಿ ಹನ್ನೊಂದರಲ್ಲಿ ಕುಜ ಇದ್ದಾಗ ನಿಮಗೆ ಒಳ್ಳೆ ಸಕ್ಸಸ್ಸನ್ನೇ ಕೊಡ್ತಾನೆ. ಜೊತೆಗೆ ಲಾಭಾಧಿಪತಿಯಾದಂತಹ ಶುಕ ಶುಕ್ರ ಒಂಬತ್ತರಲ್ಲಿದ್ದಾನೆ, ಭಾಗ್ಯಾಧಿಪತಿಯಾಗಿ ಕುಳಿತಿದ್ದಾನೆ. ಹಂಗಾಗಿ ನಿಮ್ಮ ಒಂದು ಭಾಗ್ಯದ ಬಾಗಿಲು ಎಲ್ಲವೂ ಕೂಡ ಒಳಿತನ ಮಾಡುವಂತಹ ಒಂದು ಸುದೀರ್ಘ ಸಮಯ ಅಂತ ಈ ಧನುಸು ರಾಶಿಯವರಿಗೆ ಹೇಳ್ತಾ ಹೋಗ್ಬೋದು. ಒಂದೇ ಅವರಿಗೆ ನೋವೇನು ಅಂತಂದ್ರೆ ಚತುರ್ಥದಲ್ಲಿರುವಂತಹ ಶನಿ, ತಾಯಿಯ ಮನೆಯಲ್ಲಿ ಒಂದು ನೋವಿರ್ಬೋದು, ಅಥವಾ ಒಂದು ಕುಟುಂಬದ ಅಂತ ಬಂದಾಗ ಸ್ವಲ್ಪ ಒಂದು ದಿನ ಕೆಲಸ ಮಾಡಿದ್ರೆ ಇನ್ನೊಂದು ದಿವಸ ಸೋಂಬೇರ್ತನ ಬಂದ್ಬಿಡೋದು, ಯಥೇಚ್ಛವಾಗಿ ಮನೆಯಲ್ಲೇ ಮಲ್ಕೊಳ್ಳೋ ಅಂಥದ್ದು, ವಿಶ್ರಾಂತಿಗೆ ಹೆಚ್ಚು ಸಮಯ ಕೊಟ್ಬಿಡ್ತೀರಾ. ಹಾಗಾಗಿ ಸ್ವಲ್ಪ ಧನುಸು ರಾಶಿಯವರು ಎಚ್ಚೆತ್ಕೊಳ್ಳಿ. ಸಮಯಕ್ಕೆ ತಕ್ಕಂತೆ ಆ ವ್ಯವಹರಿಸುವಂಥವ್ರು ನೀವಾಗಿದ್ರೂ ಕೂಡ ಎಲ್ಲೋ ಸ್ವಲ್ಪ ಸಮಯ ಸಿಕ್ತು ಅಂದ್ರೆ ಸ್ವಲ್ಪ ರೆಸ್ಟ್ ತಗೊಳ್ಳುವಂಥದ್ದು ಧನುಸು ರಾಶಿಯರಾಗ್ಬಿಡ್ತಾರೆ. ಸ್ವಲ್ಪ ಕೇರ್ಫುಲ್ ಆಗಿರಿ. ನಿಮ್ಮ ಒಂದು ದೇಹನ ದಂಡಿಸೋದ್ರಲ್ಲಿ ವ್ಯಾಯಾಮ, ಎಕ್ಸರ್ಸೈಸ್ ಅಂತ ಹೇಳಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕಾಗತ್ತೆ. ಯಾಕೆಂದ್ರೆ ಅಷ್ಟಮಾಪತಿಯಾದಂತಹ ಚಂದ್ರ ಅಷ್ಟಮದಲ್ಲೇ ಇರೋದ್ರಿಂದ ಅವ್ನು ಎರಡೆರಡು ದಿವಸಕ್ಕೆ ಮೂವ್ಮೆಂಟ್ ಆದ್ರೂ ಕೂಡ ಸೊ ಒಂದು ಸ್ವಲ್ಪ ಕಫ ಕಟ್ಟುವಂತಹ ಪ್ರಕೃತಿ, ದೇಹದಲ್ಲಿ ಆಲಸ್ಯ ಉಂಟು ಮಾಡೋದು, ವಾತ ಪಿತ್ತ ಹೆಚ್ಚು ಉಂಟು ಮಾಡುವಂಥದ್ದಾಗಿರೋದ್ರಿಂದ ಸ್ವಲ್ಪ ಧನುಸು ರಾಶಿಯವರು ಕೇರ್ಫುಲ್ ಆಗಿರ್ಬೇಕು. ಆದ್ರೆ ಹತ್ರ ಮನೇಲಿ ರವಿ ಬುಧ ಇರೋದ್ರಿಂದ ಕೋರ್ಟಿಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಕೇಸುಗಳು, ಕಚೇರಿಗಳು ಏನಾರು ನಡಿಬೇಕಪ್ಪ, ಸೈನ್ಗಳಾಗಬೇಕು, ಹಿರಿಯ ಅಧಿಕಾರಿಗಳಿಂದ ಒಂದು ಸಿಗ್ನೇಚರ್ ಆಗಬೇಕು ಅಂತ ಏನಾರು ಅನ್ಕೊಂಡಿದ್ರೆ ಖಂಡಿತ ಒಳ್ಳೇದಾಗತ್ತೆ. ಪ್ರಮೋಷನ್ ಕೂಡ ಸಿಗುತ್ತೆ. ಧನುಸು ರಾಶಿಯವರಿಗೆ ತಾವು ಅನ್ಕೊಂಡಿದ್ದಂತಹ ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ಸಿಗುವಂತಹ ಒಂದು ಸುದೀರ್ಘವಾದ ಸಮಯ ಅಂತ ಅಂದ್ರೆ ಈ ಒಂದು ಸಮಯ ಅಂತಾನೆ ಹೇಳ್ತಾ ಹೋಗ್ಬೋದು. ಹಾಗಾಗಿ ಹತ್ತನೇ ಮನೆಯಲ್ಲಿ ಇರುವಂತಹ ಒಂದು ರವಿ ಬುಧಾದಿತ್ಯ ಯೋಗ ಅಂತ ಏನು ಕರಿತೀವಿ, ಖಂಡಿತ ನಿಮ್ಗೆ ಒಳ್ಳೇದು ಮಾಡುತ್ತೆ ವೀಕ್ಷಕರೇ. ಸರ್ಕಾರಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ಕೆಲಸ ಕಾರ್ಯಗಳಿದೆಯೋ ಅಥವಾ ಅಡೆತಡೆಗಳ ಹಿಂದೆ ಯಾವುದೋ ಬರ್ತಕ್ಕಂತಹ ಹಣಗಳಿರ್ಬೋದು, ಆ ಯಾವುದೋ ಒಂದು ವ್ಯವಹಾರ ಮಾಡ್ಬಿಟ್ಟಿರ್ತೀರಾ, ಅದರಲ್ಲಿ ಸಿಗಾಕೊಂಡ್ಬಿಟ್ಟಿರ್ತೀರಾ, ಬರ್ತಾ ಇಲ್ಲ ಅಂತ ಅಂದಾಗ ಈ ಒಂದು ಸಮಯದಲ್ಲಿ ಆ ಹಣ ನಿಮ್ಮನ್ನೇ ಹುಡುಕೊಂಡು ಬರುವಂತಹ ಒಂದು ಸಮಯ ಇರ್ತದೆ ಧನುಸು ರಾಶಿಯವರಿಗೆ. ಹಾಗೆ ಧನುಸು ರಾಶಿಯವರಿಗೆ ಏಳನೇ ಮನೆ ಗುರು ಕೂಡ ತುಂಬ ಒಳ್ಳೆಯ ಅವಕಾಶಗಳನ್ನು ಅಥವಾ ಹೊಸ ಹೊಸ ಒಂದು ಉದ್ಯೋಗಗಳನ್ನು, ವ್ಯವಹಾರಗಳನ್ನು ಮಾಡುವಂಥದ್ದು ಅಥವಾ ಬೇರೆ ಯಾವ್ದಾದ್ರು ಒಂದು ವ್ಯವಹಾರಕ್ಕೆ ಕೈ ಹಾಕಿ ಯಶಸ್ಸನ್ನು ನೋಡುವಂಥದ್ದು ಕೂಡ ಧನುಸು ರಾಶಿಯವರಿಗೆ ಒಳ್ಳೆಯ ಸಮಯ ಇದಾಗಿದೆ. ಹಾಗಾಗಿ ಧನುಸು ರಾಶಿಯವರು ಏನ್ ಮಾಡಿದ್ರು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡೇ ಮಾಡ್ತಾರೆ. ಯಾಕಂದ್ರೆ ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ, ತೃತೀಯದಲ್ಲಿ ರಾಹು ಇರೋದು ಒಳ್ಳೆ, ದುಸ್ಥಾನಾಧಿಪತಿ ದುಸ್ಥಾನದಲ್ಲಿದ್ರು ಒಳ್ಳೇದೇ. ಆದ್ರೆ ಮೂರನೇ ಮನೆ ಪರಾಕ್ರಮ ಅಂತ ಹೇಳ್ತೀವಿ. ಸೊ ಆ ಒಂದು ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದನೂ ಕೂಡ ನಿಮ್ಮ ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯಿಸುವಂತಹ ಸಮಯ ಇರುತ್ತೆ. ಆದ್ರೆ ಫ್ರೆಂಡ್ಸ್ ಬಗ್ಗೆ ಅಂತ, ಸ್ನೇಹಿತರು ಅಂತ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಆಗದೆ ಇರೋರು, ಜೊತೆಗೆ ನಿಮ್ಮ ಬಗ್ಗೆ ಒಂದು ಒಳ್ಳೇದನ್ನೇ ಮಾತಾಡ್ತಾ ಮುಂದೆ ಹಿಂದೆ ಕೆಟ್ಟದನ್ನ ಮಾತಾಡೋರು ಕೂಡ ತುಂಬಾ ಇರ್ತಾರೆ. ಅದ್ರ ಬಗ್ಗೆ ಯೋಚನೆ ಮಾಡಿ. ಯಾಕೆಂದ್ರೆ ಧನುಸು ರಾಶಿಯವರಿಗೆ ಸ್ವಲ್ಪ ಎಲ್ಲದನ್ನ ಹೇಳ್ಕೊಳ್ಳುವಂತ ಒಂದು ಅಭ್ಯಾಸ ಇರುತ್ತೆ. ಯಾರ ಜೊತೆ ಆದ್ರೂ ಅದನ್ನ ಮಾತನಾಡುವಂತ ಒಂದು ಅಭ್ಯಾಸ ಇಟ್ಕೊಂಡಿರ್ತಾರೆ. ಅವರೇ ನಿಮಗೆ ಶತ್ರುಗಳಾಗ್ಬೋದು. ಆದಷ್ಟು ಯಾವಾಗ್ಲೂ ಸೀಕ್ರೆಟ್ ಅನ್ನ ಕಾಪಾಡ್ತಾ ಹೋಗಿ ಧನುಸು ರಾಶಿಯವರಿಗೆ. ಎಷ್ಟು ಸೀಕ್ರೆಟ್ ಕಾಪಾಡ್ತೀರೋ ಅಷ್ಟು ಒಳ್ಳೇದು ವೀಕ್ಷಕರೇ. ಯಾಕೆಂದ್ರೆ ಎಲ್ಲರ ಹತ್ರ ಎಲ್ಲವನ್ನೂ ಹೇಳ್ಕೊಳಕ್ಕಾಗಲ್ಲ. ನಿಮ್ಗೆ ಆದಂತ ಒಂದು ಆಪ್ತ ಮಿತ್ರ, ಸ್ನೇಹಿತೆ, ಸ್ನೇಹಿತ ಅನ್ನೋರು ಇದ್ದೇ ಇರ್ತಾರೆ. ಅವ್ರುಗಳ ಬಗ್ಗೆ ನೀವು ಅದನ್ನ ಗಮನ ಹರಿಸಿ ಮುಂದುವರಿಸುವಂತಹ ಕೆಲಸ ನೀವು ಮಾಡ್ತಾ ಹೋಗ್ಬೋದು. ಹಾಗಾಗಿ ಧನುಸು ರಾಶಿಯವರಿಗೆ ಈ ಒಂದು ವರ್ಷ ಫಲಗಳಲ್ಲೂ ತುಂಬಾ ಚೆನ್ನಾಗಿದೆ. ಹಾಗೆ ಈ ಮಾಸ ಅಂತ ಬಂದಾಗ ಈ ಮಾಸ ಭವಿಷ್ಯನೂ ಕೂಡ ಒಳಿತನ ನೋಡೋದ್ರಿಂದ, ಜೊತೆಗೆ ಕುಂಭ ರಾಶಿ ಅಂದರೆ ಮೂರನೇ ಮನೆ ನಾನು ಏನು ಹೇಳ್ತೀನಿ, ಪರಾಕ್ರಮ ಸ್ಥಾನದಲ್ಲಿ ಗ್ರಹಣ ಆಗೋದ್ರಿಂದ ಸ್ವಲ್ಪ ಶತ್ರುಗಳನ್ನು ಜಯಿಸುವಂಥದ್ದು ಅಥವಾ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಜಯವನ್ನು ಸಾಧಿಸುವಂಥದ್ದು, ಬಿಟ್ಟೋಗಿರುವಂಥ ಸಂಬಂಧಗಳು ಒಂದಾಗುವಂತಹ ಒಂದು ಸಮಯ ಚೆನ್ನಾಗಿರೋದ್ರಿಂದ ಒಳ್ಳೆ ಸುಸಮಯ ಅಂತಲೇ ನಿಮ್ಗೆ ಹೇಳ್ತಾ ಹೋಗ್ಬೋದು. ಖಂಡಿತ ಒಳ್ಳೇದಾಗುತ್ತೆ ಧನುಸು ರಾಶಿಗೆ. ಗ್ರಹಣದ ಫಲಗಳ ಎಫೆಕ್ಟು ಧನುಸು ರಾಶಿಗೂ ಕೂಡ ಒಳಿತನ ಮಾಡೋದ್ರಿಂದ ಒಳ್ಳೇದಾಗಲಿ.